कनाडा, what are man you thinking? I I I spoke English. Hi ना, हाँ ना hi. English. Hehehehehehehehe. लेके मरता है, English हो? भाई ಏನ್ ವೈ ಆರ್ ಯು ಸಾರಿ ವೈ ಆರ್ ಯು ಅಲ್ಲ ಮತ್ತೆ ಓ ಆರ್ ಯು ಅಂತ ನೋ ನೋ ಏನ್ ನೋ ನೋ ಯು ಡೋಂಟ್ ಇಂಗ್ಲಿಷ್ ಸ್ಪೀಕ್ ಸ್ಟಾಪ್ ಪ್ಲೀಸ್ ಸ್ಟಾಪ್ ಯುವರ್ ಇಂಗ್ಲಿಷ್ ಓನ್ಲಿ ಟಾಕ್ ವಿತ್ ಕನ್ನಡ ಓಕೆ ಯು ಅಲ್ಲ ನಿನಗೆ ಕನ್ನಡ ಬರ್ತದ ನಿನ್ನ ಕನ್ನಡದಲ್ಲಿ ಮಾತಾಡಬಹುದಲ್ಲ ಐ ನೋ ಕನ್ನಡ ಇಂಗ್ಲಿಷ್ ತಮಿಳ್ ತೆಲುಗು ಮಲಯಾಳಿ ಅದೆಲ್ಲ ಲ್ಯಾಂಗ್ವೇಜ್ ಐ ಆಮ್ ಸಕಲ ಕಲ ವಲ್ಲಬೆ